ಕೊಟ್ರೆ ಕನಿಷ್ಠ 7 ಲಕ್ಷ 8 ಲಕ್ಷ ಭೂಮಿ ಈ SC ಮತ್ತು ST ಸಿಗ್ತದೆ. ಆದಿ ನಿವಾಸಿಗಳು, ಬಡವರು 1 ಎಕರೆ 2 ಎಕರೆ ಭೂಮಿ ಇದ್ರೆ ಅವ್ರು ಉತ್ತು ಬಿತ್ತಿ ಮಕ್ಕಳನ್ನ ಓದಿಸ್ಕೊಂಡು ಸ್ವಾಭಿಮಾನದಿಂದ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂತಾರೆ. ಅದು ಮಾಡಿ ನೀವು ಮಂತ್ರಿಗಳು ಅಂತ ನಮ್ಮ ರಿಕ್ವೆಸ್ಟ್. ಜೊತೆಯಲ್ಲಿ 10 ಲಕ್ಷ ಮನೆಗೆ ಪಟ್ಟ ಕೊಟ್ಟಿಲ್ಲ, 25 ವರ್ಷದ ಆಗ್ತಾವ್ರೆ. ಫಾರಂ ನಂಬರ್ 94 ಕೊಟ್ಟರು, 94 CC ಕೊಟ್ಟರು. ಏನ್ 15 ಗತ್ತು 15 ಗತ್ತು ಅಷ್ಟೇ. ಶ್ರೀಮಂತರ ನಾಯಕಟ್ಟಕ್ಕೆ 20 20 ಸೈಟ್ ಇರ್ತದೆ. ಇವ್ರು ಕೇಳ್ತಾ ಇರೋದು ಎಷ್ಟು? 10 15 20, ಅದು ಕೂಡ ಕೊಟ್ಟಿಲ್ಲ. 10 ಲಕ್ಷ ಮನೆಗೆ ಕೊಟ್ಟಿಲ್ಲ. ಅದು 11,000 20 33,000 ಹಳ್ಳಿನಲ್ಲಿ, 11,000 ಹಳ್ಳಿನಲ್ಲಿ ಇವತ್ತು ಕೂಡ ಮಶಾಣ ಇಲ್ಲ. ಯಾರೋ ಸತ್ರ ಸ್ಟೇಷನ್ ಮುಂದೆ ಹೇಳ್ಬೇಕು, ತಾಲೂಕು ಮುಂದೆ ಹೇಳ್ಬೇಕು, DC ಮುಂದೆ ಹೇಳ್ಬೇಕು, ತಟ್ಟೆ ಹೊಡಿಬೇಕು. ಅವಾಗ ಏನ್ ಕೊಡ್ತಾರೆ ಅವರು? ಎಲ್ಲ ತಾಣ ಸುತ್ತಬೇಕು. ಇದನ್ನ ಯಾರ ಸ್ವಾತಂತ್ರ್ಯ ಮಾತ್ರ ಅಂತ ಹೇಳ್ತಾರ? ಇದನ್ನ ಯಾರ ಸಂವಿಧಾನ ಅಂತ ಹೇಳ್ತಾರ? ಇದಾಗದಂಗೆ ನೀವು ಕ್ಯಾಬಿನೆಟ್ ಮಿನಿಸ್ಟರ್ಗಳು ನೋಡ್ಕೋಬೇಕು ಒಂದು. ಎರಡನೇದು, ಇವತ್ತು ಬೆಂಗಳೂರು ಸುತ್ತಮುತ್ತ 40,000 ಎಕರೆ ಭೂಮಿ ಇದೆ, ಗ್ರೀನ್ ಬೆಲ್ಟ್ ಅಂತ ಮಾಡಿದ ಕಡೆ ಈ ಬಡವರಿಗೆ ಭೂಮಿ ಸಿಗ್ಬಾರ್ದು ಅಂತ. ಮಾತಾಡ್ತೀನಿ. ಮೊನ್ನೆ ಕಾಂಶಿರಾಮ್ ನಗರ ಪಕ್ಕ ಇದು ಶ್ರೀರಾಮಕಾಂತರ ಬಡಾವಣೆಗೆ ನಮ್ಮವ್ರದೇನೆ ಪತ್ರ ಇಲ್ಲ ಅಂತ ಅಕ್ವೈರ್ ಮಾಡಿದ್ರು ಬಿಡಿ. ಒಂದು ಇಂಚು ಭೂಮಿನೂ ಬರಲ್ಲ, 1,000 ರೂಪಾಯಿ ಬರಲ್ಲ. ಯಾಕೆ ನಿಮ್ಮ ಹತ್ರ ಪಟ್ಟ ಇಲ್ಲ ಅಂತ 500 ಎಕರೆ ಜಮೀನು ಹೊರಟಾಯ್ತು. ಆ ಥರ ಭೂಮಿ ಇವತ್ತು ಹೋಗ್ತಾ ಇದೆ. ಅದಕ್ಕೆ ನಾನು CM ಎರಡು ಟೈಮ್ ಮಾತಾಡಿದ್ವಿ. ಇವತ್ತು ಬೆಳಗ್ಗೆ ಕೂಡ ಕೃಷ್ಣ ಬೈರೇಗೌಡರು ಸಿಕ್ಕಿದ್ರು, ಮಾತಾಡ್ಕೊಂಡ್ ನಾನು ಹೋಗಿ SC STಗೆ ಹೋಗಿ ಒಂದು ವಿಶೇಷ ಪ್ರಕರಣ ಅಂತೇಳಿ ಪಟ್ಟ ಕೊಡಕ್ ಮಾಡ್ರಿ, ಬದುಕಕ್ಕೆ ಆಗ್ತಾ ಇಲ್ಲ ಅಂತೇಳಿ ಅಂಥದ್ರನ್ನ ನೀವು ಮಾಡಬೇಕು. ಇವತ್ತು ಅಟ್ರಾಸಿಟಿ UP ಬಿಟ್ರೆ, ಬಿಹಾರ್ ಬಿಟ್ರೆ ನಂಬರ್ ಒಂದು ಬಿಟ್ಟರೆ ಕರ್ನಾಟಕ ಬರ್ತದೆ. ಅದಕ್ಕೇನು ಕಾರಣ ಅಂದ್ರೆ ನಿಮ್ಮ ಸರ್ಕಾರ ಅಂತ ನಾನು ಹೇಳಲ್ಲ. ಇವತ್ತು ಏನೇನೋ ಕಾರಣಗಳಿಂದ ರಾಜಕಾರಣಿಗಳು ಬೇಕಾದ MLAಗಳನ್ನ, ಬೇಕಾದ ಅಧಿಕಾರಿಗಳನ್ನ ಹಾಕಿಸೋದ್ರಿಂದ ಯಾರು ನಮ್ಮ ತಾತ ಮುತ್ತಾತರಿಗೆ ಒಂದು ಗುಡ್ಡೆ ಬಾಡ್ಕೊಟ್ಟು ಒಂದು ಬಾಟ್ಲ್ ಎಣ್ಣೆ ಕೊಟ್ಟು ಉಳಿದಿದ್ದೆಲ್ಲ ಹೆಬ್ಬೆಟ್ ಹಾಕ್ಸಿದ್ರು. ಅವ್ರ ಮಕ್ಕಳಿಗೆ DCಗಳು, ಅವ್ರ ಮಕ್ಕಳಿಗೆ SPಗಳು, ಅವ್ರ ಮಕ್ಕಳಿಗೆ DYSPಗಳು, ಅವ್ರ ಮಕ್ಕಳಿಗೆ ಇನ್ಸ್ಪೆಕ್ಟರ್ಗಳು, ಅವ್ರ ಮಕ್ಕಳಿಗೆ ತಹಸೀಲ್ದಾರು, ಅವ್ರ ಮಕ್ಕಳುಗಳು ACಗಳು. ಅವ್ರನ್ನ ಭಾಳ ದುಡ್ಡು ಕೊಟ್ಟು ಬಂದಿದ್ದೀವಿ, ನಾವು ಕೆಲಸ ಮಾಡೋಕ್ಕಾಗಲ್ಲ ಅಂತ ಒಬ್ಬರ ಕೈಗೆ ಒಬ್ಬರು ಕೂಡ ಸಿಕ್ಕಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ತಮಗೆಲ್ಲ ಕೂಡ ಗೊತ್ತಿದೆ, ಮುನಿಯಪ್ಪ ಸಾಹೇಬರು 2 ಸಾರಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದರು, 7 ಸಾರಿ MP ಆಗಿದ್ದರು. ನಮ್ಮ ಇವರು ಕೂಡ ಒಬ್ಬರೇ ಇದ್ದಾರೆ, ನಮ್ಮ ತಿಮ್ಮಾಪುರ ಸಾಹೇಬರು. ಇವತ್ತು ಸಿದ್ದರಾಮಯ್ಯ ಬಗ್ಗೆ ನಮಗೆಲ್ಲ ಭಾಳ ಗೌರವ ಇದೆ. ಮೊದಲು ಇತ್ತು, ಇವತ್ತಿದೆ, ಮುಂದೆನೂ ಇರ್ತದೆ. ಆದರೆ ಏನಪ್ಪ ವಿಚಾರ ಅಂದರೆ 2013ರಲ್ಲಿ STP TSP ಒಂದು ಆಕ್ಟ್ ಮಾಡಿದ್ರು. SC ST ಫಂಡನ್ನು ಬೇರೆ ಮಿಸ್ಯೂಸ್ ಮಾಡಬಾರ್ದು, ಮಾಡಿದ್ರೆ ಅವ್ರು ಜೈಲಿಗೆ ಹಾಕ್ಬೇಕು ಅಂತ 6 ತಿಂಗಳು. ಆದರೆ ಅವರೇ ಅದನ್ನ 7 ಆಕ್ಟ್ ಮಾಡಿದ್ರು, ಅದರಲ್ಲಿ ಸೇರಿಸಿದ್ರು. 7 ಆಕ್ಟ್ ಏನು ಮಾಡಿದ್ರು, ಪರಮಾಧಿಕಾರ ತಗೊಂಡು 5 ವರ್ಷದಲ್ಲಿ 50,000 ಕೋಟಿ ರೂಪಾಯಿ ದುಡ್ಡನ್ನ higher education, public works, dam ಕಟ್ಟಕ್ಕೆ, ಮೆಟ್ರೋಗೆ ಮತ್ತು ಕೊರೋನಾ ಬಳಸಿದ್ದಾರೆ 50,000 ಕೋಟಿ. ಕುಮಾರಸ್ವಾಮಿ ಒಂದು ವರ್ಷದಲ್ಲಿ 10,000 ಕೋಟಿ. ಬಿಜೆಪಿನವರು ಸತ್ಯ ಹರಿಶ್ಚಂದ್ರ ತರ ಮಾತಾಡ್ತಾರೆ, 4 ವರ್ಷದಲ್ಲಿ 40,000 ಕೋಟಿ. ಅಂದ್ರೆ 1 ಲಕ್ಷ ಕೋಟಿ ರೂಪಾಯಿ ನಮ್ಮ ದುಡ್ಡನ್ನ ನೀವು ಬೇರೆ ಹೋಗಿ ಬಳಸಿದ್ದೀರಲ್ಲ, ಏನು ನಿಮ್ಮ ಸಿದ್ಧಾಂತಗಳು, ಏನು ನಿಮ್ಮ ನೈತಿಕತೆ, ಏನು ನಿಮ್ಮ ಮಾತುಗಳು, ಏನು ನೀವು ಹೇಳ್ತಾ ಇರ್ತಕ್ಕಂಥದ್ದು? ಮೊನ್ನೆ 26,000 ಕೋಟಿ ಮತ್ತೆ 5 ಗ್ಯಾರಂಟಿ ಬಳಸಿದ್ದೀರಾ. ಸೋಷಿಯಲ್ ಮಿನಿಸ್ಟರ್ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಮುನಿಯಪ್ಪ ಅದು ಕೂಡ ಇವರಿಗೆ ಬಳಸಿದೀವಿ ಅಂತ. ಸಿದ್ದರಾಮಯ್ಯ ಸಾಹೇಬ್ರು ಅವಾಗ ಹೇಳಿದ್ರು, ಏ ಡ್ಯಾಮ್ ಕೆಳಗಡೆ ಎಲ್ಲ ಭೂಮಿ ಜಾಸ್ತಿ ಇದೆ ಎಸ್ ಎಸ್ಗಳದ್ದು ಅಂತ. ನಾನು ಹೇಳಿದೆ, 1 ಎಕರೆ ಡ್ಯಾಮ್ ಕೆಳಗಡೆ ಭೂಮಿ ಇದ್ರೆ ನಾವು ಪಬ್ಲಿಕ್ ಬಿಡೆ ಬಿಟ್ಬಿಡ್ತೀವಿ ಅಂತ ಹೇಳಿ. ಈಗ ಈ ತರ ವಿಚಾರವನ್ನ ಇರೋವಾಗ ಇದ್ರನ್ನ ಯಾರು ಮಾತಾಡಬೇಕು? 36 ಜನ ಎಸ್ ಸಿಗಳಿದ್ದಾರೆ MLAಗಳು, 17 ಜನ STಗಳಿದ್ದಾರೆ, 9 ಜನ ಮಿನಿಸ್ಟರ್ಗಳಿದ್ದಾರೆ, 11 ಜನ MPಗಳಿದ್ದಾರೆ, ಇಬ್ಬರು ರಾಜ್ಯಸಭಾ ಮೆಂಬರ್ ಇದ್ದಾರೆ. ಯಾರು ಕೂಡ ಮಾತಾಡಲ್ಲ ಅಂದ್ರೆ 1 ಲಕ್ಷ ಕೋಟಿ ಇದ್ರೆ ಒಂದು ಮನೆ 3 ಎಕರೆ ಜಮೀನು ಕೊಟ್ಟು ನೀರಾವರಿ ಮಾಡಬಹುದಾಗಿತ್ತು, ಒಂದು ಮನೆಗೆ ಪ್ರತಿಯೊಂದು ಮನೆ ಮೋಡ ಮನೆ ಕೊಡಬಹುದಾಗಿತ್ತು. ಅಥವಾ ನಿರುದ್ಯೋಗ ಇರ್ತಕ್ಕಂಥ ಜನರಿಗೆ ಇವತ್ತು ಹತ್ತತ್ತು ಸಾವಿರ ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕಾದ್ರೆ ಕೆಲಸ ಮಾಡ್ರಪ್ಪ ಬಿಸ್ನೆಸ್ ಅಂತ ಹೇಳ್ಬೇಕಾಯ್ತು. ಇವತ್ತು SLC, PUC, degree ಓದ್ಕೊಂಡು ಹಳ್ಳಿಗಳಲ್ಲಿ ಬೀಡಿ ಹೊಡ್ಕೊಂಡು ಹನ್ಸ್ ಬಾಯಲ್ಲಿ ಹಾಕೊಂಡು ಸುತ್ತಾ ಇದ್ದಾರೆ. ಇವತ್ತು ಸಂಖ್ಯೆ ಕಮ್ಮಿ ತೋರಿಸ್ತಾವ್ರೆ ಇಲ್ಲಿ ಮೊನ್ನೆ. ಯಾಕೆ ತೋರಿಸ್ತಾವ್ರೆ? ಹಳ್ಳಿ ಹಳ್ಳಿನಲ್ಲೂ ಕೂಡ ಬಾಟ್ಲು ಮಾರ್ತಾವ್ರೆ, ಚಿಕ್ಕವನು ದೊಡ್ಡವನು. 2,000 ರೂಪಾಯಿನೇ ಕೊಟ್ರಿ ಸರ್ ಸಂತೋಷ. ಕೂಲಿ ಮಾಡ್ಕೊಂಡು 200 ರೂಪಾಯಿ ಅಲ್ಲೇ ಖರ್ಚು ಮಾಡ್ಕೊಂಡು ಹೋಗ್ತಾನೆ. 200 ರೂಪಾಯಿ ಅಂದ್ರೆ ಎಷ್ಟಾಯ್ತು? 6,000 ರೂಪಾಯಿ ಲಾಸ್ ಆಯ್ತು. ಮನೆಗೆ ಮಕ್ಳಿಗೆ ಊಟ ಕೊಡಕ್ಕಾಗಲ್ಲ, ಎಜುಕೇಶನ್ ಕೊಡಕ್ಕಾಗಲ್ಲ. ಮಕ್ಳಿಗೆ ಹೋಗಿ ಹೊಡಿತಾರೆ ಹೆಂಡತಿಗೆ, ಬಿರಿಯಾನಿ ಕೊಡು, ಚಿಕನ್ ಕೊಡು, ಮಟನ್ ಕೊಡು. ಪಾಪ ಅಮ್ಮ ಮಕ್ಳಿಗೆ ಊಟಕ್ಕೆ ಅದೇ ಕಷ್ಟ. ಹಳ್ಳಿಯಲ್ಲೇ ಮಾಡ್ತಾರಲ್ಲ ರಾಮಕೃಷ್ಣ, ಪ್ರತಿ ಹಳ್ಳಿಯಲ್ಲಿ ಐದೈದು ಅಂಗಡಿ ಇದೆ ಸರ್. ನಮ್ಮ ಪ್ರತಿನಿಧಿಗಳು ನಿಮ್ಮಿಬ್ಬರಿಗೆ ನಾನು ಹೇಳ್ತಾ ಇಲ್ಲ, ಮುಂದಿನ ದಿನದಲ್ಲಿ ಆ ವಿಶೇಷ ಕೂಡ ಸೀರಿಯಸ್ ತಗೊಂತ ಇದ್ದೀವಿ. ಕನಿಷ್ಠ ಹಳ್ಳಿಗಳಲ್ಲಿ ಮಾರ್ತಕ್ಕಂಥ ಬಾಟ್ಲಿನ ಸ್ಟಾಪ್ ಮಾಡಿಸೋದು ಒಳ್ಳೇದಲ್ಲ. ಹೊರಬಂದ್ರೆ ಕುಡಿಲಿ, ದಿನಕ್ಕೆ 1,000 ಜನ 10,000 1,000 ಖರ್ಚು ಮಾಡ್ಕೊಳ್ಳಿ. ಲಕ್ಷ 1,00,000 ಮಾಡೋರಿದ್ದಾರೆ, ಕೋಟಿ ಇರೋರು 1 ಲಕ್ಷ ಮಾಡೋರಿದ್ದಾರೆ. ಇವ್ನು 200 ರೂಪಾಯಿ ಖರ್ಚು ಮಾಡೋದು ಹೋಗಿ 200 ರೂಪಾಯಿ ಖರ್ಚು ಮಾಡ್ಕೊಂಡು ಹೋದ್ರೆ 6,000 ಆಯ್ತು. 200 ರೂಪಾಯಿ ಕೊಟ್ಬಿಟ್ಟು ಊರೂರು ಅಂಗಡಿಗೆ ಇಟ್ಬಿಟ್ರೆ ನೀವು ಬದುಕೋದು ಹೆಂಗೆ? ಈ ವಿಚಾರ ಕೂಡ ತಲೆಯಿಡ್ಬೇಕಂತ ಮಾತ್ರ ಫೈನಲ್ ಹೇಳಕ್ ಹೊರಟ್ರೆ, ಈ ಒಳ ಮೀಸಲಾತಿ ವಿಚಾರದಲ್ಲಿ ಇವತ್ತು ಇಬ್ರು ಮಂತ್ರಿಗಳು ಬಂದಿದ್ದಾರೆ. ಅವರಿಬ್ರು ಕೂಡ ಒಂದಲ್ಲ ಒಂದ್ ತರದಲ್ಲಿ ಬಹಳ ಒದ್ದಾಡ್ತಾ ಇದ್ದಾರೆ, ಏನಾದ್ರೂ ಇದು ಆಗ್ಲೇಬೇಕು, ಇದನ್ನು ಮುಗಿಸ್ಬೇಕಂತಕ್ಕಂಥದ್ದು. ಉಳಿದಂತ ಸಮುದಾಯದಲ್ಲೂ ಕೂಡ ಎಲ್ಲರೂ ಕೂಡ ಕೋಪರೇಷನ್ ಮಾಡ್ತಾವ್ರೆ. ನಾವು ಅವರು ಕೂಡ ತಪ್ಪು ಮಾಡಬಾರ್ದು. ಇವತ್ತು ಹೊರೆ ಸಮುದಾಯದವರು ಇರ್ಲಿ, ಲಂಬಾಣಿ ಇರ್ಲಿ, ಬೋವಿ ಇರ್ಲಿ, ಇವರೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಆ ಮಾಡಕ್ ಕಾರಣ ಏನಂದ್ರೆ, ಮೊನ್ನೆಲ್ಲ ರ್ಯಾಲಿಗಳಲ್ಲಿ ನಾವು ಹೇಳಿದೀವಿ, ನೀವು ಈಗಾಗಲೇ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಮುಂದಿನ ಎಲೆಕ್ಷನ್ ಅಲ್ಲಿ ನಿಮ್ಮನ್ನ ಯಾರ್ಯಾರು ವಿರೋಧ ಮಾಡ್ತಾರೆ ನಿಮ್ಮನ್ನೆಲ್ಲ ಕೂಡ ಸೋಲಿಸ್ತೀವಿ, ನಮ್ಗೆ ಶಕ್ತಿ ಇದೆ ಅಂತಕ್ಕಂಥದ್ದನ್ನ ನಾವು ಡಿಕ್ಲೇರ್ ಮಾಡಿದೀವಿ. ಆ ಕೆಲಸ ಕೂಡ ಮಾಡಿ ತೋರಿಸ್ತೀವಿ. ಆ ತರ ಈ ತರ ಸಭೆಗಳಾದ್ರಿಂದ, ರ್ಯಾಲಿಗಳಾದ್ರಿಂದ ನಿಮ್ಗೆ ಇನ್ನೊಂದು ಶಕ್ತಿ ಬರ್ತದೆ. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು MLA, MP reservation ಕೊಟ್ಟಿರೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಕೊಟ್ಟಿರೋದು, ನಮ್ಮ ಸಮಸ್ಯೆಗಳನ್ನ ಅಲ್ಲಿ ಚರ್ಚೆ ಮಾಡ್ರಿ ಪಾರ್ಲಿಮೆಂಟ್ ಅಸೆಂಬ್ಲಿನಲ್ಲಿ. ಅದೇ ನಿಮಗೆ ಪಾರ್ಲಿಮೆಂಟ್ ಅಸೆಂಬ್ಲಿ ಟೆಂಪಲ್ ಅಂತ ಹೇಳಿದ್ದಾರೆ. ಆ ನಿಟ್ಟಲ್ಲಿ ನೀವು ಕೂಡ SC ಎಸ್ಟಿಗಳನ್ನು ಕರ್ಕೊಂಡು ಒಂದ್ ಕಡೆ ಯಾವುದೇ ಪಾರ್ಟಿ ಇದ್ರು ಕೂಡ ಮಾಡೋದು ಅದು ನೋಡೋಣ ಆಮೇಲೆ ಮುಂದೆ ನಮ್ಮ ಬೇರೆ ದಾರಿಯಲ್ಲಿ ಇರ್ತದೆ. ಈಗ ನಮಗೆ ಮುನಿಯಪ್ಪ ಸಾಹೇಬರಿರಲಿ, ತಿಮ್ಮಪ್ಪನ ಸಾಹೇಬರಿರಲಿ, ಮೊನ್ನೆ ನಮಗೆ 90% ಅರ್ಥ ಆಗಿದೆ, ಇನ್ನು 10% ಇನ್ನೂ ಅರ್ಥ ಆಗಿಲ್ಲ. ತಿರ್ಗಾ ಬೇರೆ ಬೇರೆ ರ್ಯಾಲಿಗಳೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಹೊರಟವೆ, ಅವು ನಿಲ್ಲಂಗಿಲ್ಲ. ಅದು ನಿಲ್ಲಿಸ್ಬೇಕಾದ್ರೆ, ನಾವು ನಿಲ್ಬೇಕಾದ್ರೆ, ನಮ್ಮ ಜನ ನಾವು ಕಂಟ್ರೋಲ್ ಮಾಡಿ ಇಡೀ ರಾಜ್ಯದಲ್ಲಿ ಒಂದು ಮೆಸೇಜ್ ನಾವು ಮಾಡ್ಬೇಕಾದ್ರೆ ಕರೆಕ್ಟಾಗಿ ಎಷ್ಟು ತಿಂಗಳಲ್ಲಿ ನೀವು ಮಾಡ್ತೀರಾ, ನಿಮ್ಮ ಸರ್ಕಾರ ಮಾಡ್ತದೆ ಅನ್ನೋದನ್ನ ಆಗಿದ್ರೆ ನಾವೇನ್ ನಾಳೆ ಬೆಳಗ್ಗೆನೆ ಮಾಡಿಬಿಡಿ, 15 ದಿನದಲ್ಲಿ ಮಾಡಿಬಿಡಿ, ತಿಂಗಳಲ್ಲಿ ಮಾಡಿಬಿಡಿ ಅಂತ ನಾವು ಹೇಳಲ್ಲ. ಅದು ಬೇಕಾದ್ರೆ ಒಂದು ತಿಂಗಳು ಬೇಕಾ, 2 ತಿಂಗಳು ಬೇಕಾ, ಅಷ್ಟು ಟೈಮ್ ತಗೊಳ್ಳಿ ಅಲ್ವಾ ಸರ್? ಒಂದು ಮಾನದಂಡ, ಒಂದು ಕಟ್ ಆಫ್ ಡೇಟನ್ನು ಹಾಕಿ ಇಷ್ಟು ಒಳಗಡೆ ನಾವು ಮಾಡ್ತೀವಿ, ಇಂತಿಂಥ ಕೆಲಸ ಈ ಜಿಲ್ಲೆಗಳಲ್ಲಿ, ಈ ತಾಲೂಕಲ್ಲಿ ನೀವು ಕಾರ್ಯಕರ್ತರು ನಿಮ್ಮ ಸಂಘಟನೆಗಳು ಮಾಡಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವು ಇವಾಗ ಕಾರ್ಯಕ್ರಮ ಮಾಡಿದ್ರೆ 4-5 ದಿನ ಆಗಿಲ್ಲ, 6 ತಿಂಗಳಿಂದ ಕಂಟಿನ್ಯೂ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಹಂಗಂತ ನಾವು ಯಾರು ಕೂಡ ಒಬ್ಬ ಅಧಿಕಾರಿ ಹತ್ರ ಆಗಲಿ, ಒಬ್ಬ ರಾಜಕಾರಣಿ ಆಗಲಿ ಹತ್ರ ಆಗಲಿ 10 ರೂಪಾಯಿ ದುಡ್ಡು ತಗೊಂಡಿಲ್ಲ, ತಗೊಳೋದಿಲ್ಲ. ತಗೊಂಡಿದ್ದೀವಿ ಯಾರ ಹತ್ರ ಕೇಳಿದ್ರೆ ನಮಗೆ ಅವಶ್ಯಕತೆ ಕೂಡ ಇಲ್ಲ. ಯಾರ ನಂಗೆ ಹೆಸರು ಕೇಳಿ ಕೊಡಕ್ಕೂ ಹೋಗ್ಬೇಡ್ರಿ. ನಮ್ಗೆ ಅವಶ್ಯಕತೆ ಎಲ್ಲ ಸ್ವಾಭಿಮಾನದಿಂದ ಬಂದಿರೋ ಜನ ನಾವು. ನಿಮ್ದು ಜವಾಬ್ದಾರಿ ಇದೆ. ಇದನ್ನ ಇಟ್ಕೊಂಡು ನೀವು ಅದನ್ನ ಅಕಸ್ಮಾತ್ ಆಗಿ ಇವತ್ತು ಸರ್ಕಾರದ ಪ್ರತಿನಿಧಿಯಾಗಿ ಬಂದಿರೋದು ಒಳ್ಳೇದು ಅಂತ ನಮ್ಗೆ ಅನಿಸ್ತದೆ. ಅದನ್ನು ಕೂಡ ನಮ್ಮ ಡೌಟನ್ನು ಒಂದು ಕ್ಲಿಯರ್ ಮಾಡ್ಬೇಕಂತ ಮಾತನ್ನ ಹೇಳ್ತಾ, ಇವತ್ತು ಬರೀ 10% ಇರ್ತಕ್ಕಂಥ ಒಕ್ಕಲಿಗರು 8 ಸಾರಿ CM, 1 ಸಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಆಗ್ಬಿಟ್ಟು ಸುಮ್ಮನೆ ಕೂತಿಲ್ಲ. ಹಳೆ ಮೈಸೂರಲ್ಲಿ ಇರ್ತಕ್ಕಂಥ ಎಲ್ಲ ಡ್ಯಾಮ್ ಕಡೆ ಫಲವತ್ತ ಭೂಮಿಯಲ್ಲಿ ಅವ್ರದ್ದು ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು, ಎಣ್ಣೆ ಫ್ಯಾಕ್ಟ್ರಿ, ಬೆಣ್ಣೆ ಫ್ಯಾಕ್ಟ್ರಿ, ಶುಗರು, ಮೈನ್ಸು, ಟ್ರಾವೆಲ್ಸು, ಬಾಡೂಟಗಳ ಅಂಗಡಿಗಳು, ರಿಯಲ್ ಎಸ್ಟೇಟು, ಕೋಆಪರೇಟಿವ್ ಬ್ಯಾಂಕ್ಗಳು, ಸಕ್ಕರೆ ಫ್ಯಾಕ್ಟ್ರಿಗಳು, ಹಾಸ್ಪಿಟ್ಲ್ಗಳು ಎಲ್ಲ ಅವ್ರ ಕೈಲಿದೆ. ಇವತ್ತು ಗಟ್ಟಿಯಾಗಿದ್ದಾರೆ. ಅದೇ ಥರ ಲಿಂಗಾಯತರು 11% ಇದ್ದಾರೆ, 14 ಸಾರಿ CM ಆಗ್ಯವ್ರೆ. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮಧ್ಯ ಕರ್ನಾಟಕದಲ್ಲಿ ಇವತ್ತು ಎಲ್ಲ ಡ್ಯಾಮ್ ಕೆಳಗಡೆ 200, 300, 400, 500 ಎಕರೆ ಜಮೀನಿದೆ. Engineering college, medical college, mines, granite, travels, cooperative ಬ್ಯಾಂಕ್ಗಳು, ಹಾಲು ಒಕ್ಕೂಟಗಳು ಎಲ್ಲ ಅವ್ರ ಕೈಲಿದೆ. ಅವರು ಬಹಳ ಬಲಿಷ್ಠರಾಗಿದ್ದಾರೆ. ಇವತ್ತು 1% ಇರ್ತಕ್ಕಂಥ ಬ್ರಾಹ್ಮಣರು 4 ಸಾರಿ CM ಆಗ್ಯವ್ರೆ.